ನಾಳೆ ನಾವು ಹೊರಡುದು.
ಇವಾಗ ಡಾಕ್ಟ್ರು ಏನು ಹೇಳ್ತಾರಂತ ಹೇಳಿ. तू ही बदल गया, मैं तो कित्ते जाऊंगी. ಓಕೆ, ಇವಾಗ ಹೊರಡೋದು ನಾವು. ಲೆವಿ ನೋಡಿ ಹೊರಟಿದ್ದಾನೆ. ಬಟರ್ ಹಾಗೂ ಬ್ರೆಡ್ ತಿಂತಾ ಇದ್ವಿ. ಅವ್ರಿಗೆ ಎಲ್ಲ ಬ್ರೆಡ್ ಆಮ್ಲೆಟ್ ಮಾಡಿ ಕೊಟ್ಟರು ಮಮ್ಮಿ. ನಮಗೆ ಬೇಡ ಹೇಳಿದ್ವಿ ನಾವು. ನಾನು ಮತ್ತು ನನ್ನ ಹಸ್ಬೆಂಡ್ ಬಟರ್ ಹಾಗೂ ಬ್ರೆಡ್. ನಿಮ್ಗೆ ಎಂತಮ್ಮ?
ಬ್ರೆಡ್ ಮತ್ತು ಬಟರ್.
ನೀವು ಆಮ್ಲೆಟ್ ಮಾಡಲಿಲ್ಲ?
ಇಲ್ಲ.
ನನಗೆ ಅದು ಇಷ್ಟ ಆಗಲಿಲ್ಲ.
ಅವರಿಗೆ ಅದು ಮಾಡಿದ್ರೆ ಇಷ್ಟ ಆಗೋದಿಲ್ಲ, ಅವರೇ ಬ್ರೆಡ್ ಆಮ್ಲೆಟ್. ಓಕೆ, ಇಲ್ಲಿಂದ ಹೋಗ್ಬೇಕಿನ್ನು. ಟ್ರಾಫಿಕ್ ಇರುತ್ತೆ ತುಂಬ. 11 ಗಂಟೆಗೆ ಅಲ್ಲಿ ರೀಚ್ ಆಗಬೇಕು ನಾವು.
ಬಾಯ್.
ಎಲಿ ಉದುರಿ ಎಲಿ ಚಿಗುರಿ ಮರ ಬೆಳೆಯುವಂಗ, ಓಡೋ ಕಾಲವೇ ಕುದುರಿ, ಬದುಕೊಂದು ಟಾಂಗ.
ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ. ನಾಕೆ
ಓಕೆ, ಇವಾಗ ಕಾರಲ್ಲಿ ಕೂತ್ಕೊಂಡಿದ್ದೀವಿ ನಾವು. ಒಳಗೆ ಒಳಗೆ ಒಳಗೆಯಿಂದ ಇವಾಗ ಹೇಗೋ ಹೈವೇ ಸಿಕ್ತು ನಮಗೆ. ಓಕೆ, ಇಲ್ಲಿಂದ ಇನ್ನೂ ಕೂಡ 44 ನಿಮಿಷ ಉಂಟು ಹೋಗಲಿಕ್ಕೆ, 28 ಕಿಲೋಮೀಟ್ರ್ ಉಂಟು. ಯಾಕಂದ್ರೆ ತುಂಬ ಈಚೆ ನಾವು ರೂಮ್ ತಗೊಂಡ್ವಿ, ನಮಗೆ ಇಲ್ಲಿ ಕೂಡ ಸಿಗದೆ ಹಾಗೆ ಇಲ್ಲಿಂದ ತುಂಬ ಹೋಗ್ಲಿಕ್ಕೆ ಉಂಟು ಈಗ. ನೆಕ್ಸ್ಟ್ ಇನ್ನೊಂದೇನೆಂದರೆ ಲೆವಿ ರೆಡಿಯಾಗಿದ್ದಾನೆ ನಮ್ಮದು ಆಪ್ರೇಷನ್ನಿಗೆ. ಅಲ್ಲ ಲೆವಿ, ಗುಡ್ ಅಲ್ಲ ನೀನು? ಹಾಂ, ಏನೋ ಬಾ ಇಲ್ಲಿ. ಏಯ್, ಓಕೆ.
Mysuru road.
ಹ್ಞೂ.
Mysuru.
Express, Mysuru express, Bangalore Mysuru express. Okay, ನಾನು ಅಲ್ಲಿ ರೀಚ್ ಆಗಿ ನೋಡೋಣ ಹಾಗೇನೆಲ್ಲ ಆಗುತ್ತೆ ಅಂತೇಳಿ.
ನಾಕೆ ನಾಲ್ಕು ದಿನದ ನಾಟಕದಾಗ ನಿನದು ಒಂದು ಪಾತ್ರ.
ನಿನಗ ತಿಳಿಯದಂಗ ಯಾರೋ ಸೂತ್ರ ನಿನಗ ತಿಳಿಯದಂಗ ಯಾರೋ ಎಳಿವರು ಸೂತ್ರ.
ಟಾಟಾ.
ಆಗೋದು ಆಗ್ತೈತಿ, ಮಾಡುತ್ತೀಯ ಚಿಂತೆ, ನಂಬಿಕೆ ನಡಿ ಮುಂದ ಒಳ್ಳೇದಾಗ್ತೈತಿ.
ಓಕೆ, ಹಾಸ್ಪಿಟಲ್ ಇವಾಗ ಹತ್ತಿರ ಬಂತು. ಸುಮಾರು ಟೈಮಿಂದ ಈ operation ಮಾಡಬೇಕಂತ ಹೇಳಿ ಇದ್ವಿ ನಾವು. ಆವಾಗ ಅವನು ಸಣ್ಣವನು, ಹಾಗೆ ಆಗ್ತಾ ಇರಲಿಲ್ಲ. ಆದರೆ ಇವಾಗ ಹತ್ತಿರ ಹತ್ತಿರ ಬರುವಾಗ ತುಂಬ ಅಂದರೆ ತುಂಬ ಹೆದರಿಕೆ ಆಗ್ತಾ ಉಂಟು. ಯಾಕೆಂದರೆ ತುಂಬ ಕಾಂಪ್ಲಿಕೇಟ್ ಉಂಟು ಅವನದು. ಇನ್ನೊಂದು ಕಣ್ಣೆಲ್ಲ ರೆಡಿ ಮಾಡಿ ಮಾಡಬೇಕು ಅಂತ ಹೇಳ್ತಾಯಿದ್ರು ಆ ಸಲ ಎಲ್ಲ. ಇವಾಗ ಅವನಿಗೆ ಡೋನರ್ ಕೂಡ ಸಿಕ್ಕಿದ್ದಾರೆ. ಹಾಗಾಗಿ ಕಾರ್ನಿಯಾ ನಾವು operation ಮಾಡ್ತಾಯಿದ್ವಿ. ಬೇರೆ ಕಾರ್ನಿಯಾ ಅವನಿಗೆ ಹಾಕಿ ಅವನದು ತೆಗಿತಾ ಇದ್ವಿ. ಅದೊಂದು ಸಿಸ್ಟ್ ಉಂಟಲ್ಲ ಅವನ ಕಣ್ಣಲ್ಲಿ, ಅದನ್ನು ಇವಾಗ operation ಇದಕ್ಕೆ ಕಳಿಸ್ತಾ ಇದ್ದಾರೆ. ನಂಗೆ ಗೊತ್ತು ಏನು ಕೂಡ ಆಗಲ್ಲ ಅಂತೇಳಿ, ಯಾಕೆಂದರೆ ನೀವೆಲ್ಲರೂ ನನಗೋಸ್ಕರ ಪ್ರೇಯರ್ ಮಾಡಿದ್ದೀರಾ. ಇಲ್ಲಿ ಸ್ಟಾಫ್ ಕೂಡ ನನಗೆ ಗೊತ್ತಿದ್ದವರು ಹಾಗೂ ಇವರು ಕೂಡ ಸಬ್ಸ್ಕ್ರೈಬರ್ ನಮ್ಮದು. ಹಾಗೆ ಅವರು ಕೂಡ ಬಂದು ಸಮಾಧಾನ ಎಲ್ಲ ಹೇಳಿದರು, ತುಂಬ ಚೆನ್ನಾಗಿ ಮಾತಾಡಿದರು, ಖುಷಿ ಆಯಿತು ತುಂಬ. ನನಗೆ ನಿಜವಾಗ್ಲೂ ಹೇಳಬೇಕಾದ್ರೆ ತುಂಬ ಅಳುನೇ ಬರ್ತಾ ಉಂಟು. ಆದರೂ ಮಗನ ಮುಂದೆ ಅಳಬಾರ್ದು ಅಂತ ಹೇಳಿ ಅವನಿಗೆ ಧೈರ್ಯ ಕೊಡಲಿಕ್ಕೆ ನಾನು ಈ ರೀತಿ ಮಾಡ್ತಾ ಇದ್ದೀನಿ.
ಕರಾಟೆ ಮಾಸ್ಟರ್ ಬಂದಿದ್ದಾನೆ ನಮಗೆ ಕರಾಟೆ ಕಲಿಸಲಿಕ್ಕೆ. ಹೆದರಬೇಡ, ನಾನಿದ್. ಓ, ಇದೆಂತ ಸ್ಟಿಕ್ಕರ್?
ಲೇಬಲ್ ಲೇಬಲ್.
ಇದಾ?
ಎಂಚ ಸೈಡ್.
जन्म जन्म हो तू ही मेरे पास जन्म जन्म।
ಅರ್ಜುನ್ ವೆಂಕಿಯನ್ನು ಕೇಳ್ತಾ ಇದ್ರಲ್ಲ, ಯಾವಾಗಲೂ ನೋಡಿ ಬಂದಿದ್ದಾರೆ. ಯಾವಾಗಲೂ ಸುಖದಲ್ಲಿ ಮಾತ್ರ ಅಲ್ಲ, ಕಷ್ಟದಲ್ಲಿ ಕೂಡ ಇರ್ತಾರೆ. ಆದರೆ ಸ್ವಲ್ಪ ಕೆಲಸದಲ್ಲಿ ನಾವು ಬ್ಯುಸಿಯಾಗಿದ್ದೀವಿ ಅಷ್ಟೇ.
मेरे दिल में रहती भोली भाली मेरी माँ।
ममता के मंदिर की है तू सबसे प्यारी मूरत, भगवान नजर आता है जब देखे तेरी सूरत। जब जब दुनिया में आए तेरा ही आंचल पाए, जन्मों की दीवारों पर हम प्यार अपना लिख जाए।
लुका छुपी बहुत हुई सामने आ।
ಜಾದು ಜಾದು.
कहाँ कहाँ ढूंढा तुझे, थक गई है अब तेरी
तेरी उंगली पकड़ के चलना।
ನೀರು ಬೇಕಾ? ನೀರು 1 kg ನೀರು, ಹಾಂ, 1 ಲೀಟರ್ ನೀರು.
1 ಲೀಟರ್.
12 ಗಂಟೆಗೆ operation ಅಂತ ಹೇಳಿ 3 ಗಂಟೆಗೆ ಡಾಕ್ಟ್ರು ಬಂದು, ಹಾಗಾಗಿ ಏನು ಕೂಡ ಇರಲಿಲ್ಲ ಹೊಟ್ಟೆಗೆ, ನಾವು ಎಲ್ಲೂ ಕೂಡ ತಿನ್ನಲಿಕ್ಕೆ ಹೋಗಲಿಲ್ಲ. ಇವಾಗ ಒಂದು ಜಸ್ಟ್ ಕಾಫಿ ಅಷ್ಟೇ ಕುಡಿದ್ವಿ. ತುಂಬ ಅಂದರೆ ತುಂಬ ಹೆದರಿಕೆ ಆಗ್ತಾ ಉಂಟು, ಒಂದು ಕಡೆ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ನಮಗೆ, ಏನಾಗುತ್ತೋ ಏನೋ ಅಂತ ಹೇಳಿ.
ओ मेरी माँ, मैं तेरा लाडला, मैं तेरा लाडला। क्या मांगे वो बेटा जिसने
ಓಕೆ, ತುಂಬ ಒಳ್ಳೆ ರೀತಿಯಲ್ಲೇ ಆಯಿತು operation. ಇವಾಗ ಹೋಗ್ತಾ ಇದ್ದೀವಿ ನಾವಿಲ್ಲಿಂದ. ಹಾಗೆ ಹೊರಗಡೆ ತುಂಬ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ತುಂಬ ಖುಷಿಯಾಯಿತು. ಆದರೆ ಅವನಿಗೆ ತುಂಬ ನೋವಾಗ್ತಾ ಉಂಟು. ಹೋಗ್ಬೋದು ಅಂತ ಹೇಳಿದರು ಡಾಕ್ಟ್ರು. ನಾಳೆ ತೋರಿಸ್ಲಿಕ್ಕೆ ಉಂಟು, ಮತ್ತೊಮ್ಮೆ ಬರಲಿಕ್ಕುಂಟು, ಆಮೇಲೆ ಹೋಗೋದು. ಇವಾಗಷ್ಟೇ ಮನೆಗೆ ಬಂದ್ವಿ. ಮನೆಗೆ ಬಂದು ಹೊಟ್ಟೆಗೆ ಏನು ತಿಂದಿರಲಿಲ್ಲಲ್ವ, ಹಾಗೆ ತಿನ್ನೋಣ ಅಂತ ಹೇಳಿ ಬೆಳಗ್ಗೆಯಿಂದ ಏನಿಲ್ಲ. ಅವನು ಎಂತ ಕೇಳಿದ್ರು ಬೇಡ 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 ಅಂತಲೇ ಹೇಳ್ತಿದ್ದ.
ಪಾಯಸ ಪಳೆಯಲ್ಲ ನಾನೇ.
ಲೆವಿ.
LEVI.
ಚಿಕನಿಗೆ ಮಸಾಲ ಹಾಕ್ತಾ ಇದ್ದೀನಿ.
ನಾನು ಕಳೆದದ್ದು.
ಇಲ್ಲಿ ಏನು ಸಿಗೋದಿಲ್ಲಲ್ಲ, ಹಾಗಾಗಿ ನಾನಿದು ಸ್ಟೋರೀಸ್ ಎಂತ ಸ್ಟೋರೀಸ್ ಅಲ್ಲ, go natural, just add egg and chicken ಅಷ್ಟು ಹೇಳಿದ್ದಾರೆ.
ಹ್ಞೂ
ಕಬಾಬ್ ಮಿಕ್ಸ್ ಇದು. ಇದರಲ್ಲಿ ಟೇಸ್ಟಿಂಗ್ ಪೌಡ್ರು, ಪ್ರಿಸರ್ವೇಟಿವ್ ಅದೆಲ್ಲ ಏನಿಲ್ಲ ಅಂತೆ, ಆರ್ಟಿಫಿಷಿಯಲ್ ಕಲರ್ ಎಲ್ಲ. ಹಾಗೆ ಅದನ್ನೇ ಹಾಕಿದ್ದೀನಿ. ಹಾಗೂ ಸ್ವಲ್ಪ ನಾನು ವೆನಿಗರ್ ಹಾಕ್ತಾ ಇದ್ದೀನಿ, ಸ್ವಲ್ಪ ಹುಳಿ ಇರಲಿ ಅಂತ ಹೇಳಿ. ಲಿಂಬೆ ರಸ ಕೂಡ ಹಾಕ್ಬೋದು. ಇದಕ್ಕೆ ಏನು ಹಾಕಬೇಡಿ ಅಂತ ಹೇಳಿದ್ದಾರೆ, ಅದರಲ್ಲಿ ಹುಳಿ ಅಂಶ ಇರಬೇಕು. ಓಕೆ, ಒಂದು ಎಗ್ ಹಾಕಿದ್ದೀನಿ. ಅಂದರೆ ನಾರ್ಮಲಾಗಿ ನಾನು ಕಬಾಬಿಗೆ ಯಾವತ್ತೂ ಎಗ್ ಹಾಕಲ್ಲ, ಇವರೊಂದು ಹೇಳಿದಾರೆ ಅಂತೇಳಿ ಹಾಕಿದ್ದೀನಿ ಇದಕ್ಕೆ. ಪರಿಮಳ ತುಂಬ ಚೆನ್ನಾಗಿದೆ, ಸ್ವಲ್ಪ ಬೇರೆ ರೀತಿ ಪರಿಮಳ ಬರ್ತಾ ಉಂಟು. ನಾರ್ಮಲ್ ಕಬಾಬ್ ಮಸಾಲೆ ಎಲ್ಲ ಇರುತ್ತಲ್ಲ ಹಾಗೆ ಇಲ್ಲ, ಸ್ವಲ್ಪ ಒಳ್ಳೆ ಬೇರೆ ರೀತಿ ಪರಿಮಳ ಬರ್ತಾ ಉಂಟು. ಇನ್ನು ಫ್ರೈ ಮಾಡಿದ ಮೇಲೆ ಗೊತ್ತಾಗುತ್ತೆ ಇವರದ್ದು ಪೌಡರ್ ಒಳ್ಳೆಯದುಂಟಾ ಅಥವಾ ಇಲ್ಲವಾ, ಹೇಗಿದೆ ಏನು ಅಂತೇಳಿ. ಹಾಗೆ ನೋಡೋಣ. 1 kg chicken, ginger garlic masala ಹಾಕಿದ್ದೀನಿ ನಾನು ಅದಕ್ಕೆ. ಎಂತ ಮಾಡ್ತಿದ್ದೀರಮ್ಮ?
ಹ್ಞೂ, ಇದರಲ್ಲಿ ಲೆವಿ ಚೀಟಿಯಲ್ಲಿ LE ಅಂತ ಉಂಟು.
ಹಾಂ ಹಾಂ
ಅದಕ್ಕೆ ನಾನು ಕೇಳಿದೆ ಲೆವಿಯಾ ಅಂತ.
ಹಾಂ LEVI.
LEVI. Levi.
ಅಲ್ಲ, ಇದರಲ್ಲಿ ಖಾಲಿ ಅಷ್ಟೇ ಹಾಕಿದ್ದಾರೆ ಎಲ್.
ಹೌದಾ?
ಹಾಂ, ಅವರ ಅಕ್ಷರ ಮೆಡಿಕಲಿಗೆ ಕೊಟ್ಟದ ಚೀಟ ಅಂತ.
ಬೇಬಿ ಮಲಗಿದ್ದಾನೆ ಪಾಪ, ನೋವಾಗುತ್ತೆ ಅಂತ ಸ್ವಲ್ಪ.
ಹ್ಞೂ.
ಇದು ಅಮ್ಮನಿಂದ ಅಂತ.
ಓಕೆ, ಇವತ್ತು ನಾವು ನಾಳೆ ಹೊರಡುದು,
ಇವತ್ತು ಹೊರಡುದ ನಾಳೆ ಹೊರಡುದು?
ನಾಳೆ ಹೊರಡುದು.
ಮತ್ತೆ ಇವತ್ತು ನಾವು ನಾಳೆ ಹೊರಡ್ತೇವೆ.
ಇವತ್ತು ನಾವು ಪ್ಯಾಕಿಂಗ್ ಮಾಡೋದು, ನಾಳೆ ನಾವು ಹೊರಡುದು. ಪ್ಯಾಕಿಂಗ್ ಆಯಿತು, ಎಲ್ಲ ಸೆಟ್ ಮಾಡ್ತಾ ಇದ್ದೀವಿ. ಯಾಕೆಂದರೆ ನಾಳೆ ಬೆಳಿಗ್ಗೆ 10 ಗಂಟೆಗೆ ನಮಗೆ ಅಲ್ಲಿ ಇಲ್ಲಿಂದ ಚೆಕ್ಔಟ್, ಮತ್ತು ಅಲ್ಲಿ ಸೀದಾ ಹಾಸ್ಪಿಟಲಿಗೆ ಹೋಗಿ ಅಲ್ಲಿ ಅವನಿಗೆ ತೋರಿಸಿ ಲೆವಿ ಅಣ್ಣನಿಗೆ, ಮತ್ತು ಅಲ್ಲಿಂದ ಸೀದಾ ಮಂಗಳೂರು ಅಲ್ಲ.
ಹ್ಞೂ ಹೌದು.
ಹ್ಞೂ, ಅದಕ್ಕೆ ಬೆಳಿಗ್ಗೆ ಎದ್ದು ಎಲ್ಲ ಬ್ರಷ್ ಮಾಡಿ ಎಲ್ಲ ಆಗುವಾಗ ಮತ್ತು ಕೆಳಗಿಡುವಾಗ ತುಂಬ ಲೇಟ್ ಆಗ್ತದೆ, ಮತ್ತು ನಮಗೆ ಕೂಡ ಕಿರಿಕಿರಿ ಆಗ್ತದಲ್ಲ.
ಓ ಹಾಂ ಹ್ಞೂ
ಅದಕ್ಕೆ ಇವತ್ತೆಲ್ಲ ಇಟ್ಟು ಬಿಟ್ಟು ಸೀದಾ ನಾಳೆ ಎದ್ದೇಳಿ ಸೀದಾ ಕಾರೊಳಗೆ ಕುತ್ಕೊಳ್ಳಿ ಹೋಗೋದೇ ಹೋಗೋದು.
ಹೋಗುದೇ ಹೋಗುದು.
ಹ್ಞೂ, ಅದಕ್ಕೆ ನಿಮಗೆ ಕೂಡ ಇದು ಪ್ಲ್ಯಾನ್ ನಮ್ಮದಿಂದ ಒಂದು ಹೆಲ್ಪ್ ಆಗ್ಬೋದು.
ಸರಿ,
ಅದಕ್ಕೆ ನಾನಿದನ್ನು ತೋರಿಸುದು ನಿಮಗೆ. ನೀವು ಕೂಡ ಎಲ್ಲಿ ಎಲ್ಲಿ ಹೋಗಲಿಕ್ಕಿದ್ರೆ ಮುಂಚೆದು ರಾತ್ರಿ ಎಲ್ಲ ಕಾರಲ್ಲಿ ಅಥವಾ ಎಲ್ಲ ಹಿಡಿದು ಹೋಗೋದು ಸೀದಾ.
ಒಳ್ಳೆ ಕೆಲಸ ಮಾಡಿದ್ಯಾ ಬಾಯ್. ಅನಿಕಲ ಸಾಯರಯ್ಯ ಅಲ್ಲ, ಅಷ್ಟೇ
ಅಷ್ಟೆ. ಮತ್ತು ನೆಕ್ಸ್ಟ್ ಡೇಗೆ ನಿಮಗೆ ಟೆನ್ಷನ್ನೇ ಇರೋದಿಲ್ಲ. ಎಂತ ಕೂಡ ಇದು ಮಾಡಬೇಕು, ನಾಳೆ ಬೆಳಿಗ್ಗೆ ಎದ್ದು ಬೇಕು, ಇದನ್ನಿಟ್ಟು ಎದ್ದೇಳಬೇಕು, ಇದನ್ನು ಇಡಬೇಕು, ಅದು ಕಾರಿಗೆ ಇಡಬೇಕು, ಇದೆಲ್ಲ ಟೆನ್ಷನ್ ಆಗ್ತದೆ ನಿಮಗೆ.
ಎದ್ದು ಬೇಕು.
ಅದಕ್ಕೆ ನಿಮಗೆ ಸ್ಟ್ರೆಸ್ ಫ್ರೀ ನಾವು ಇದು ಐಡಿಯಾ ಕೊಡೋದು.
ಸಾಕು ಫ್ರೆಂಡ್ಸ್, ಅವರಿಗೆ ಕಿರಿಕಿರಿ ಆಗ್ಬೋದು ಎಂದು ಕೇಳಿ ಕೇಳಿ ಚೊರೆ ಆಯಿತಾ?
ಆಯಿತು. ಹ್ಞೂ,
ಆಗುತ್ತೆ ದೂರ ದೂರ ಆಗುತ್ತೆ.
ಅದು ಸುಮ್ಮನೆ ತಂದಿದ್ದಲ್ಲ,
ಹೌದು, ಯೂಸ್ ಆಗಲಿಲ್ಲ,
ಜಾಗ ಜಾಸ್ತಿ ಇತ್ತು ನಮ್ಮ ಹತ್ರ ಆವಾಗ, ಅದಕ್ಕೆ ನಾವು ತಂದಿದ್ದು.
ವರ್ಷ ಅಂತದ.
ಈಗ ಜಾಸ್ತಿ ಇಲ್ಲ ಜಾಗ.
ಅದು ಈಗ ಬಿಟ್ಟು ಹೋಗುದು ನಾವು.
ಇಲ್ಲಿ ಕಬಾಬ್ ಮತ್ತು ಬಂಗುಡೆ ಫ್ರೈ, ಮತ್ತು ಬಂಗುಡೆ ಫ್ರೈ ಆಗ್ತಾ ಇದೆ. ಈಚೆ ಸೈಡ್ ಕಬಾಬ್, ಈಚೆ ಸೈಡ್ ಬಂಗುಡೆ. ನಮ್ಮ ಸ್ಪೆಷಲ್ ಕುಕ್ ರೀನಾ ಮೆಂಡೋನ್ಸಾ ಅವರು ಮಾಡ್ತಾರೆ.
ಮೆಂಡೋನ್ಸ ಯಾರು? ಮೆಂಡೋನ್ಸ?
ನೀವು
ಮೆಂಡೋನ್ಸ ಅಲ್ಲ ನಾನು.
ಡಾಲ್ಫಿನ್ ರೀನಾ ಮೆಂಡೋನ್ಸಾ ಅವರು ಮಾಡ್ತಾ ಇದ್ದಾರೆ.
ಮೆಂಡೋನ್ಸ ಅಂತ ಹೇಳಬೇಡ, ನನಗೆ ಕೋಪ ಬರ್ತದೆ.
ಆಯಿತು.
ಅಮ್ಮ
ಡಾಲ್ಫಿನ್ ರೀನಾ ಮೆನ್ಜುಜಿಸ್,
ಹಾಂ,
ಮೆಂಡೋನ್ಸ ಅಂತ ಬೇರೆ ಯಾರಾದ್ರೂ ಇದ್ರೆ
ಹೌದು, ಅದಕ್ಕೆ ನಾನು ಹೇಳಿದ್ದು
ಡಾಲ್ಫಿನ್ ರೀನಾ ಮೆನ್ಜುಜಿಸ್
ನನಗೆ ಹೇಳಬೇಡ ಅಂತ, ನನಗೆ ಕೋಪ ಬರ್ತದೆ ಅಂತ.
ಅಲ್ಲ, ಡಾಲ್ಫಿನ್ ರೀನಾ ಮೆನ್ಜುಜಿಸ್. ಎಲ್ಲೋ ಮೆಂಡೋನ್ಸಾ
ಮೆಂಡೋನ್ಸ ಅಂತ ಮಮ್ಮಿಗೆ ಕೋಪ ಬರೋರು ಯಾರೋ ಒಬ್ರು ಇದ್ದಾರಂತೆ, ಹಾಗೆ ಹೇಳಿದ್ದು ಅಷ್ಟೇ. ಮತ್ತೆ ನೀವು ಯಾರಾದ್ರೂ ಮೆಂಡೋನ್ಸ ಇದ್ರೆ ಬೇಜಾರು ಮಾಡಬೇಡಿ ನಿಮಗೆಲ್ಲ, ಅಲ್ಲಮ್ಮ?
ಅಲ್ಲ, ಡಾಲ್ಫಿನ್ ರೀನಾ ಮೆಂಡೋನ್ಸಾ.
ಅದರಲ್ಲೇ ಆ ಕಬಾಬ್ ಫ್ರೈ ಮಾಡ್ತೀರಿ ನೋಡಿ ಅಮ್ಮ, ಅದರಲ್ಲೇ ಒಂದು ಕೊಡಿ ಅವನಿಗೆ.
ಅಮ್ಮ ಊರೇನೆ ಎಂದರು ನೀ ನನ್ನ ದೇವರು, ಟಣನನನನ ಜಗಕ್ಕೆ ಮೂಕೋಟಿ ದೇವರು ನೀ ನನ್ನ ದೇವರು, ಟಣನನನ ದಾನಕ್ಕೆ ಕೊಟ್ಟುವ ತಾಯಿಯ ಋಣ.
ಸುಮ್ಮನೆ ಇರ್ತೀಯಲ್ಲ ನೀನು. ಕೊಡಿ ಅಮ್ಮ, ಹೇಗಂತ
ಅರಗಳ್ತಾಯ.
ಏನಿಲ್ಲ ಮೆಂಡೋನ್ಸಾ ಅವರೇ.
ಓಯ್.
ರೈಟ್.
ಓಯ್.
ಹೋಗ್ಲಿಲ್ಲ. ಇವಾಗ ಊಟ ಮಾಡ್ತಾ ಇದ್ವಿ. ಅಮ್ಮ ಸಾರು ಮಾಡಿದ್ದಾರೆ, ಟೊಮೆಟೊ ಸಾರು ಹಾಗೂ ಸೌತೆಕಾಯಿ, ಬೂತಾಯಿ, ಬಂಗುಡೆ, ಕಬಾಬ್, ಏನೆಂತ ಬೇಕು ಎಲ್ಲ ಮನೆಯಲ್ಲಿ ಮಾಡಿದ್ದು ನಾವು ಇಲ್ಲೇ. ಊಟ ಮಾಡುದು, ಮಲಗುದು, ನಾಳೆ ಎದ್ದು ಹೋಗುದು.
ಗಿಳಿ ಓಡುದು.
ಬೇಗ ಹೋಗ್ಲಿಕ್ಕೆ ಉಂಟು. ಈಗ ಒಂದು ಫಿಲ್ಮ್ ನೋಡಿ ಹೋಗುದು.
ಇಲ್ಲಿಗೆ.
ಮಲಗಲಿಕ್ಕೆ. ಓಕೆ, ಇವಾಗ ಹೊರಟ್ವಿ ನಾವೆಲ್ಲರೂ. ನೋಡ್ಬೇಕು ಇವಾಗ ಡಾಕ್ಟ್ರು ಏನು ಹೇಳ್ತಾರಂತ ಹೇಳಿ. ಒಮ್ಮೆಲೆ ಅವನಿಗೆ ಟ್ರಾವೆಲಿಂಗ್ ಮಾಡಲಿಕ್ಕೆ ಆಗುತ್ತೆ ಅಂತ ಹೇಳಿದರೆ ಮಾತ್ರ ಕರ್ಕೊಂಡು ಹೋಗೋದು. ತುಂಬ ನೋವು ಉಂಟಂತ ಹೇಳ್ತಾ ಇದ್ದ. ಏನಾಗಲ್ಲ ಅಂತ ಹೇಳಿದರೆ ಕರ್ಕೊಂಡು ಹೋಗ್ತೀವಿ, ಇಲ್ದಿದ್ರೆ ಒಂದೇ ಪುನಃ ಸ್ಟೇ ಮಾಡಬೇಕಾಗುತ್ತೆ ನಾವು. ಸ್ವಲ್ಪ ನೋವು ಉಂಟಂತೆ ನೋಡಿ ಪಾಪ. ನೋಡಲಿಕ್ಕೆ ಆಗಲ್ಲ ಲಿವಿಗೆ ನಮಗೆ. ಓಕೆ, ಇವಾಗ ಇಲ್ಲಿಂದ ಹಾಸ್ಪಿಟ್ಲಿಗೆ ಹೋಗಿ ಡ್ರೆಸ್ಸಿಂಗ್ ಮಾಡಿ ನೋಡೋಣ ಮುಂದೆ ಏನಾಗುತ್ತೆ ಅಂತ ಹೇಳಿ. ಲೋ ಲೋ ಬಂಗಾರ. ಓಕೆ, ಇವಾಗ ನಮ್ದಾಯಿತು. ಹಾಗೆ ನಾವು ಹೊರಟ್ವಿ, ಹೋಗ್ಬೋದು ಅಂತ ಹೇಳಿದರು. ಮತ್ತು ಸುಮಾರು ರಿಸ್ಟ್ರಿಕ್ಷನ್ ಎಲ್ಲ ಹಾಕಿದ್ದಾರೆ. ಅದು ಮಾಡಬಾರ್ದು, ಇದು ಮಾಡಬಾರ್ದು, ಅದನ್ನೆಲ್ಲ ಕರೆಕ್ಟಾಗಿ ಈಗ ಫಾಲೋ ಮಾಡಬೇಕು. ಹಾಗೂ ಲಿವಿದ್ದದು ವೈಟ್ ಇತ್ತು ನೋಡಿ, ಅದು ಹೋಗಿದೆ ಇವಾಗ. ಹೋಗಿ ಸಿಸ್ಟ್ ಇತ್ತು ನೋಡಿ, ಇದು ಹೋಗಿ ಇವಾಗ ಕ್ಲೀನ್ ಆಗಿದೆ. ತುಂಬ ಖುಷಿ ಅವನಿಗೆ, ನಮಗೂ ತುಂಬ ಖುಷಿ. ಆದರೆ ಇವಾಗ ಸ್ವಲ್ಪ ಉರಿ ನೋವು ಅದೆಲ್ಲ ಉಂಟು, ಸ್ಟಿಚ್ ಮಾಡಿದಾರಲ್ವಾ. ಲೆವಿ, ಖುಷಿ ಅಲ್ವಾ? ತುಂಬ ಟೈಮಿಂದ ಅವನಿಗೆ ಅದು. ಲೆವಿ, ಅದು ತಗೊಳ್ಳಿಕ್ಕೆ ಅಲ್ಲ.
ನಾನು
ನಾಲ್ಕು ಬೇಡ.
ಹಾಂ, ಹಾಗೆ ಡ್ರಾಪ್ಸ್ ಕೊಟ್ಟಿದ್ದಾರೆ. ಮತ್ತು ಮಂಗಳೂರಲ್ಲೇ ನೆಕ್ಸ್ಟ್ ಫಾಲೋ ಅಪ್ ಮಾಡಲಿಕ್ಕೆ ಹೇಳಿದ್ದಾರೆ ನಮಗೆ. ಒಂದು ತಿಂಗಳು ಬಿಟ್ಟು ಇಲ್ಲಿ ಬರಲಿಕ್ಕೆ ಹೇಳಿದ್ದಾರೆ. ಹಾಗೆ.
ಒಂದು ತಿಂಗಳು ಬೇಕಾದ್ರೆ.
ಹಾಂ, ಇಲ್ಲ, ಮತ್ತೆ ಹೇಳಿದ್ರು ಅವರು ಬರಲಿಕ್ಕೆ. ಲಾಸ್ಟಿಗೆ ಕೊಟ್ಟರಲ್ಲ, ಅವಾಗ ಹೇಳಿದ್ರು.
ಲಾಸ್ಟ್
ಇಲ್ಲಿ ನೀವು ಬಂದರೆ ಖಂಡಿತ ಒಮ್ಮೆ ಈ ಉಡುಪಿ ವೈಭವಲ್ಲಿ ದಹಿವಡ ಟೇಸ್ಟ್ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಖಂಡಿತ ಇಷ್ಟ ಆಗುತ್ತೆ.